Karaga ಉತ್ಸವವು ತುಂಬ ಚೆನ್ನಾಗಿದೆ. ಅಮ್ಮನ ಮಹಿಮೆ ತುಂಬ ಆಗಿದೆ. ನೋಡ್ತಾ ಇದ್ದೀವಿ ಪೂರ್ವ ಕಾಲದಿಂದಲೂ ನೂರು ವರ್ಷದಿಂದಲೂ ನಮಗೇನು ಇಲ್ಲಿವರೆಗೂ ಕ ಅಮ್ಮ ಕಷ್ಟ ಕೊಟ್ಟಿಲ್ಲ. ಗ್ರಾಮ ದೇವತೆ ಅಮ್ಮನ ಥರ ದಿವಸನೂ ಮಳೆ ಆಗ್ಬಿಡುತ್ತೆ. ಮಳೆ ಆಗಲ್ಲ ಅಂದರೂ ಬಂದ್ಬಿಡುತ್ತೆ. ಮೆ ಶನಿವಾರ ಮೆರವಣಿಗೆ ಓಡುವಾಗ ತುಂಬ ಜೋರು ಮಳೆ ಬಂದ್ಬಿಡುತ್ತೆ.
Mysuru Karaga ಈ ಸತಿ ನೂರನೇ ವರ್ಷದ ಸಂಭ್ರಮದಲ್ಲಿದೆ. ಈ ನೂರು ವರ್ಷ ಏನಿದೆ, ಇದು ನೂರು ವರ್ಷಕ್ಕಿಂತ ಜಾಸ್ತಿ ದಾಟಿದೆ ಆಕ್ಚುಲಿ. Mysuru Karaga ಬರೀ ಹೆಸರಿಗೆ ಮಾತ್ರ ಸೀಮಿತವಾದದಲ್ಲ, ಭಕ್ತಿ ಎಲ್ಲರ ಕಷ್ಟಗಳನ್ನ ನಿವಾರಣೆ ಮಾಡಕ್ಕೆ ಅಮ್ಮನವ್ರು ಬರೋದು. ಜನಗಳು ಇಲ್ಲೇ ಬಂದು ಲೈವ್ ಆಗಿ ನೋಡಿ ಅದನ್ನ ಕಣ್ತುಂಬ್ಕೋಬೇಕು. ಮತ್ತೆ ಇದರಲ್ಲಿರುವ ಪವರ್ ಏನಿದೆ ಅದನ್ನ ಅವರೇ ಬಂದು ಅವ್ರು ಅನುಭವಿಸ್ಬೇಕು.
ಹದಿನೈದನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ತನಕ ಕರಗ ಮಹೋತ್ಸವ ಇರೋದು. ಚಾಮುಂಡಿ ಬೆಟ್ಟದ ಪಾದದಿಂದ ಚಾಮುಂಡೇಶ್ವರಿ ಅಮ್ಮನವರ ಕರಗನ ತಗೊಂಡ್ಬರ್ತಾರೆ. ಕೋಟೆ ಮಾರಮ್ಮನ ದೇವಸ್ಥಾನದಿಂದ ಆದಿಶಕ್ತಿ ಮತ್ತೆ ಮಾರಮ್ಮನ ಕರಗವನ್ನು ತಗೊಂಡ್ಬರ್ತಾರೆ. ಚಾಮುಂಡೇಶ್ವರಿ ಮತ್ತು ಮಾರಮ್ಮನ ಕರಗ, ಸೊ ಈ ಎರಡು ಕರಗವನ್ನ ಏರಿಯಾ ಸಂಚಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಆದಿಶಕ್ತಿ ಕರಗ ಮಾತ್ರ ದೇವಸ್ಥಾನದಲ್ಲೇ ಇರುತ್ತೆ, ಅದು ಒಂಟಿ ಕರಗ ದೇವಸ್ಥಾನದಲ್ಲಿ ಇರುತ್ತೆ. ಮಿಕ್ಕಿದ ಎರಡು ಕರಗ ಮಾತ್ರ ನಗರ ಸಂಚಾರ ಮಾಡುತ್ತೆ.
ಮೈಸೂರಲ್ಲಿ ಕರಗ ಉತ್ಸವ ನಡೀತಿದೆ. ಈ ಸಂಭ್ರಮ ಈಗ ಮೈಸೂರಲ್ಲಿ ಜೋರಾಗಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಶುರು ಮಾಡಿದ ಕರಗ ಉತ್ಸವ ಇವತ್ತು ನೂರು ವರ್ಷ ಆಗಿದೆ. ಅಷ್ಟಕ್ಕೂ ಈ ಕರಗ ಉತ್ಸವ ಹೇಗ್ ಬಂತು? ಬನ್ನಿ ನೋಡೋಣ, ಬನ್ನಿ ನೋಡೋಣ. ಹಳೆ ಕಾಲದಲ್ಲಿ ಸಾಕಷ್ಟು ರೋಗ ಬರ್ತಿತ್ತು. ಆಗ ದೊಡ್ಡೋರೆಲ್ಲ ಸೇರ್ಕೊಂಡು ಮಾರಿಯಮ್ಮನ್ಗೆ ಪೂಜೆ ಮಾಡ್ತಾರೆ. ಅವತ್ತು ಶುರುವಾದ ಪೂಜೆ ಇವತ್ತು ನೂರು ವರ್ಷ ಆಗಿದೆ.
ಸರ್, Mysuru Karaga ಈ ಸತಿ ನೂರನೇ ವರ್ಷದ ಸಂಭ್ರಮದಲ್ಲಿದೆ. ಈ ನೂರು ವರ್ಷ ಏನಿದೆ, ಇದು ನೂರು ವರ್ಷಕ್ಕಿಂತ ಜಾಸ್ತಿ ದಾಟಿದೆ ಆಕ್ಚುಲಿ. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನೂರನೇ ವರ್ಷ ಏನಿದೆ ಅದು ಈ ತೇರು ಏನಿದೆ, ನಾವು ಮೈಸೂರು ಮೈಸೂರಾದ್ಯಂತ ಏನು ಓಡಾಡ್ತೀವಿ, ಹನ್ನೆರಡು ಕಿಲೋಮೀಟರ್ ಏನು ಸಂಚಾರ ನಡೆಯುತ್ತೆ ಅದ್ದೂರಿ ಮೆರವಣಿಗೆ, ಆ ಲೆಕ್ಕದ ಪ್ರಕಾರ ಇದು ನೂರನೇ ವರ್ಷ. ಇದು ನಮ್ಮ Mysuru Karaga ಅನ್ನೋದು ಬರೋದು ಬಂದು ತುಂಬಾ ಇತಿಹಾಸ ಇರುವಂಥದ್ದು. ಇಲ್ಲಿ ಇದ್ರ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾನೇ ವಿಷಯಗಳಿದೆ. ಇದು ಬಂದು ಜನಗಳು ಇಲ್ಲೇ ಬಂದು ಲೈವ್ ಆಗಿ ನೋಡಿ ಅದನ್ನ ಕಣ್ತುಂಬ್ಕೋಬೇಕು. ಮತ್ತೆ ಇದರಲ್ಲಿರುವ ಪವರ್ ಏನಿದೆ ಅದನ್ನ ಅವರೇ ಬಂದು ಅವ್ರು ಅನುಭವಿಸ್ಬೇಕು. Mysuru Karaga ಬರೀ ಹೆಸರಿಗೆ ಮಾತ್ರ ಸೀಮಿತವಾದದಲ್ಲ, ಭಕ್ತಿ ಮತ್ತು ಎಲ್ಲರ ಕಷ್ಟಗಳನ್ನ ನಿವಾರಣೆ ಮಾಡಕ್ಕೆ ಅಮ್ಮನವ್ರು ಬರೋದು. ಸೊ ಎಲ್ಲರೂ ಬನ್ನಿ ನೂರನೇ ವರ್ಷದ ಸಂಭ್ರಮಕ್ಕೆ, ಎಲ್ಲ ಬಂದು ನೀವು ಅಮ್ಮನವರ ಆಶೀರ್ವಾದ ಪಡೀರಿ.
ಚಿದ್ರೂಪಿ ಪರದೇವತೆ ಭಗವತಿ ಶ್ರೀ ರಾಜರಾಜೇಶ್ವರಿ ನಮಃ. ಓಂ ಶ್ರೀಕಾಂತಾಯನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ನಿತ್ಯಾನಂದ ಕರೆ ವರಭಯಂಕರೇ ಸೌಂದರ್ಯ ರತ್ನಾಕುರಿ ನಿರ್ದೂತ ಕಿಲ ಘೋರ ಪಾವನ ಕರೆ ಪ್ರತ್ಯಕ್ಷ ಫಲೇ ಚಲವಂಸ ಪಾವನ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇವಿ ಪಾರ್ವತಿ ಮಾತಾ ಪಾರ್ವತಿ ವಿಪಿತೋ ಮಹೇಶ್ವರ ಬಾಂಧವೋ ಶಿವಭಕ್ತಶ್ಚ ನಿತ್ಯ ಅನ್ನದಾನೇಶ್ವರಿಯೇ ನಮಃ. ನಿತ್ಯ ಅನ್ನದಾನೇಶ್ವರ. ಇಟ್ಟಿಗೆಗೂಡಿನಲ್ಲಿ ಕರಗ ಉತ್ಸವವು ತುಂಬ ಚೆನ್ನಾಗಿದೆ. ಅಮ್ಮನ ಮಹಿಮೆ ತುಂಬ ಆಗಿದೆ. ನಾವು ನಲ್ವತ್ತೈವತ್ತು ವರ್ಷದಿಂದ ಇಲ್ಲಿದ್ದೀವಿ, ನೋಡ್ತಾ ಇದ್ದೀವಿ. ಪೂರ್ವ ಕಾಲದಿಂದಲೂ ನೂರು ವರ್ಷದಿಂದಲೂ ಮಳೆ ಎಲ್ಲಿ ಬರದೇ ಹೋದ್ರೂ ಅವತ್ತೊಂದು ದಿನ ಬಂದೇ ಬರುತ್ತೆ ಮಳೆ ಬೆಳೆ. ನಮಗೇನು ಇಲ್ಲಿವರೆಗೂ ಕ ಅಮ್ಮ ಕಷ್ಟ ಕೊಟ್ಟಿಲ್ಲ. ಗ್ರಾಮ ದೇವತೆ ತುಂಬ ಚೆನ್ನಾಗಿ ನಮಗೆ ಒಳ್ಳೇದು ಮಾಡಿದ್ದಾಳೆ. ನಮಗೇನೂ ಇದಿಲ್ಲ, ತೊಂದರೆ ಇಲ್ಲ. ಹಳೆ ನಾವು ನಲ್ವತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ತುಂಬ ಆಚರಣೆ ಮಾಡ್ತಾರೆ. ಹಂಗೇನೆ ತುಂಬ ಭಕ್ತಿಯಿಂದ ತುಂಬ ಆಚರಣೆ ಮಾಡ್ತಾರೆ. ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ದೇವಿನ. ರೇಣುಕಾದೇವಿ, ಅಮಾರಿಯಮ್ಮ ಸಮಯ ಎಲ್ಲ ದೇವ್ರನ್ನೂ ಮಾಡ್ತಾರೆ. ಅಮ್ಮನ ಥರ ದಿವಸನೂ ಮಳೆ ಆಗ್ಬಿಡುತ್ತೆ. ಎಲ್ಲಿ ಬರದೇ ಹೋದ್ರೂ ಬಂದ್ಬಿಡ್ತದೆ ಅವತ್ತು. ಮಳೆ ಆಗಲ್ಲ ಅಂದರೂ ಬಂದ್ಬಿಡುತ್ತೆ. ಮೆ ಶನಿವಾರ ಮೆರವಣಿಗೆ ಹೊಡುವಾಗ ತುಂಬ ಜೋರು ಮಳೆ ಬಂದ್ಬಿಡುತ್ತೆ. ಮಳೆ ಎಲ್ಲ ಚೆನ್ನಾಗಾಗುತ್ತೆ. ಆ ತಾಯಿ ದರ್ಶನ ಚೆನ್ನಾಗಾಯ್ತದೆ. ನಮಗೆಲ್ಲ ಏನೂ ತೊಂದರೆ ಇಲ್ಲ. ಅವ್ರು ನಿತ್ಯ ಪೂಜೆ ಮಾಡ್ಕೊಂಡು ಹೋದ್ರೆ ನಮ್ಗೆ ಹೊಟ್ಟೆ ಬಟ್ಟೆಗೆ ನೇರವಾಗಿ ಕೊಟ್ಟಿದ್ದಾಳೆ ನಮಗೆ.
ಈಗ ಹದಿನೈದನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ತನಕ ಕರಗ ಮಹೋತ್ಸವ ಇರೋದು. ಸೊ ಹದಿನೈದನೇ ತಾರೀಕು ಬೆಳಗ್ಗೆ ನಾಲ್ಕೂವರೆಗೆ ಇಲ್ಲಿ ಅಭಿಷೇಕ ಮಾಡಿ ಏನ್ ಸ್ಟಾರ್ಟ್ ಮಾಡ್ತಾರೆ, ಅವತ್ತಿಂದ ಭಾನುವಾರ ನೈಟ್ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಗೆ ಒಂದು ಪೂಜೆ ಆಗುತ್ತೆ. ಆ ಪೂಜೆ ಆದ್ರೆ ಕ್ಲೋಸು ಸರ್ ಕರಗ ಮಹೋತ್ಸವ. ಸೊ ಫಸ್ಟ್ ದಿನ ಫಸ್ಟ್ ದಿನ ಬಂದ್ಬಿಟ್ಟು ಏನೇನ್ ನಡೆಯುತ್ತೆ ಅಂದ್ರೆ, ಆ, ವಿಶೇಷವಾಗಿ ಚಾಮುಂಡೇಶ್ವರಿ ಬೆಟ್ಟದ ಪಾದದಿಂದ ಚಾಮುಂಡಿ ಬೆಟ್ಟದ ಪಾದದಿಂದ ಚಾಮುಂಡೇಶ್ವರಿ ಅಮ್ಮನವರ ಕರಗನ ತಗೊಂಡ್ಬರ್ತಾರೆ. ಅಲ್ಲಿಂದ ತಗೊಂಬಂದು ದೇವಸ್ಥಾನದಲ್ಲಿ ಇಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಕೋಟೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾರೆ. ಕೋಟೆ ಮಾರಮ್ಮನ ದೇವಸ್ಥಾನದಿಂದ ಆದಿಶಕ್ತಿ ಮತ್ತೆ ಮಾರಮ್ಮನ ಕರಗವನ್ನು ತಗೊಂಡ್ಬರ್ತಾರೆ. ಅದನ್ನ ತಗೊಂಬಂದು ಇಲ್ಲಿ ಅಲಂಕಾರ ಮಾಡಿ ಇಟ್ಟಿರ್ತಾರೆ. ಅದೇ ಅದೇ ದಿನ ಸಂಜೆ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಚಾಮುಂಡೇಶ್ವರಿ ಮತ್ತು ಮಾರಮ್ಮನ ಕರಗ, ಸೊ ಈ ಎರಡು ಕರಗವನ್ನ ಏರಿಯಾ ಸಂಚಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಸೊ ಏರಿಯಾ ಸಂಚಾರಕ್ಕೆ ಕರ್ಕೊಂಡು ಹೋದಾಗ ಪ್ರತಿಯೊಂದು ಮನೆಯಲ್ಲೂ ಇಟ್ಟು ಪೂಜೆ ಮಾಡಿ ಅವ್ರನ್ನ ಕಳಿಸ್ಕೊಡ್ತಾರೆ. ಆದಿಶಕ್ತಿ ಕರಗ ಮಾತ್ರ ದೇವಸ್ಥಾನದಲ್ಲೇ ಇರುತ್ತೆ, ಅದು ಒಂಟಿ ಕರಗ ದೇವಸ್ಥಾನದಲ್ಲಿ ಇರುತ್ತೆ. ಮಿಕ್ಕಿದ ಎರಡು ಕರಗ ಮಾತ್ರ ನಗರ ಸಂಚಾರ ಮಾಡುತ್ತೆ. ಸೊ ಇದೇ ರೀತಿ ಶನಿವಾರ ಸಂಜೆ ತನಕ ಪ್ರತಿದಿನಾನು ಒಂದೊಂದು ಏರಿಯಾ ಭಾಗ ಭಾಗವಾಗಿ ಆ ಕರಗ ಹೋಗಿ ಆ, ಪ್ರದಕ್ಷಿಣೆಗೆ ಹೋಗ್ಬಿಟ್ಟು ಬರುತ್ತೆ. ಶನ್
ಕರಗ ಕರಗ ಯಾರ್ಯಾರು ಹೊರ್ಬೋದು?
ಸರ್ ಕರಗ ಬಂದು ನಿಮಗೆ ಹದಿನೆಂಟು ವರ್ಷ ಆಗಿರಬೇಕು ಮಿನಿಮಮ್, ಮತ್ತೆ ಮದುವೆ ಆಗಿರಬಾರ್ದು. ಸೊ ಮದುವೆ ಆಗಿಲ್ಲದೆ ಇರುವಂಥ ತರುಣರು ಯಾರು ಬೇಕಾದ್ರೂ ಕರಗ ಹೊರ್ಬೋದು ಸರ್.
ಈ ನೂರನೇ ವರ್ಷದ ಕರಗ ಉತ್ಸವ ಮೇ ಹದಿನೈದಕ್ಕೆ ಶುರು ಆಗಲಿದೆ. ನೀವೆಲ್ರೂ ಕೂಡ ಈ ಹಬ್ಬದಲ್ಲಿ ಭಾಗಿಯಾಗಿ ಮಾರಿಯಮ್ಮ ಎಲ್ಲರಿಗೂ ಒಳ್ಳೇದ್ ಮಾಡಿ. ಧನ್ಯವಾದಗಳು. ಸೈನಿಂಗ್ ಆಫ್ ಯುಕ್ತಿ ಸುರೇಶ್.